ಅದ್ಗೆಮ್ಮ ಎಲ್ಲಾರನ್ನೂ ಹೊರ ಕರೆದು ಹಿಂಗ್ಯಾಕ ನಿಲ್ಸಿರಿ?
ನೀವೆಲ್ಲರೂ ಹೊರಗ್ ಬಂದ್ ನಿಂತು ನೋಡಿದ್ರ ಗುರ್ತಕತಿ.
ಏನ್ ಗುರ್ತಕತಿ?
ಇಷ್ಟೆಲ್ಲ ಯಾಕ ಅವಸರ ಮಾಡ್ತೀರಿ? ತಡೀರೊಂದಿಟ್ಟು, ಸದ್ಯದ್ರಾಗ ನಿಮ್ಮವ್ವ ಬರ್ತಾಳ, ಕಣ್ಣು ತುಂಬ ನೋಡುವಂತ್ರಿ.
ವೈನಿ, ಅವ್ವ ಅಂತದ ಏನ್ ಮಾಡ್ಯಾಳ? ಎಲ್ಲಾರನ್ನೂ ಕರೆದು ನಿಲ್ಲಿಸಿ ಮತ್ತೆ ತೋರ್ಸುವಂತದ.
ಯಪ್ಪ ಮೈದ್ನ, ನಾ ಯಾಕ ಹೇಳಿ ಸುಳ ನನ್ನ ಬಾಯಿನ ಕೊಟ್ಟಿ ಮಾಡ್ಕೊಲಿ? ತಡಿಬಿಟ್ಟು ನೀವ ಕೇಳೋರಂತ ಹೇಳೋರಂತ ನಿಮ್ಮವ್ಗ ಏನ್ ಮಾಡಿದ್ಲು ಏನಿಲ್ಲ ಅಂತ.
ಅಲ್ಲ ಅದಕ್ಕೆಮ್ಮ, ನಾವು ಹೊಲಕ್ಕೆ ಹೋಗ್ಬೇಕ, ಹೊತ್ತಕತಿ. ಏನ್ ಅನ್ನೋದು ಹೇಳ್ಬಿಟ್ರೆ ಆಗೋದಿಲ್ಲನ? ಇಷ್ಟೆಲ್ಲ ಎದಕ್ ಬೇಕಾಗೈತಿ ನಿಂತ ತೋರ್ಸೋದು ಕೇಳ್ಸೋದು ಮಾಡೋದು?
ಹಂಗಂದ್ರ ಹೆಂಗಪ್ಪ? ಸಸಿಯಾಗಿ ನಾ ಏನಾರ ಒಂದು ಅಂದ್ರ ಊರ್ ತುಂಬಾ ಹರ್ಲೆಕ್ಕೇನಿ. ಅಯ್ಯಯ್ಯೋ ಅತ್ತಿಗೆ ಹೆಂಗ ಬೇಕಂಗ ಮಾತಾಡ್ತಾ ಸಸಿ, ಏನಯ್ಯವ್ವ ಈಗಿನ ಸಸ್ಯಾರ್ದು ಅಂತ ಹೇಳಿ ಊರಾಗ ತುಂಬಾ ನಂದು ಚಾಡ ಮಾತಾಡಕೋತಾರ ಮಂದಿ. ನೀವು ಗಂಡ ಮಕ್ಕಳು, ನಿಮ್ಮವ್ವ ಏನೇನು ಕಾರೋಬಾರ ಮಾಡ್ತಾಳ ನೋಡಿ, ನೀವ ಏನ್ ಹೇಳೋದು ಹೇಳ್ರಿ. ಸುಳ ನಾಯಕ ಕೊಟ್ಟಿ ಆಗ್ಬೇಕು.
ಲೇ ನಿನ್ನವನ ಏನ್ ಹತ್ತಿ ಮುಂಜಾನೆದ್ದ ನಮ್ಮವ್ವ ಏನ್ ಮಾಡ್ಯಾಳ? ಹಾ, ಏನ್ ಮಾಡ್ಯಾಳ ಅನ್ನೋದು ಹೇಳಾರ ಹೇಳ.
ತಡಿಯಯ್ಯಪ್ಪ ಒಟ್ಟ ಪುರ್ಸತ್ತಿಲ್ದಂಗ ಹಿಂಗ್ಯಾಕ ಹಂಗ ಪಿತ್ತಾನ ನೆತ್ತಿಗೆ ಎರ್ಸ್ಕೊಳಕ್ ಕುಂತಿದಿ? ಬಂದ ಬಿಡ್ತಾಳ ನಿಮ್ಮವ್ವ ಈಗ, ಕೇಳುವಂತಿ ನೀನ. ದೇ ಬಂದ ಬಿಟ್ರು ನೋಡು ಅತ್ತಿಯರ. ಅಷ್ಟ್ರು ಹೊಲಕ್ ಹೋಗೋದ್ ಬಿಟ್ಟು ಹಿಂಗ್ಯಾಕ್ ನಿಂತಾರ? ಎಲ್ಲಾರು ಹಿಂಗ್ಯಾಕ ಬಾಗಲಾಗ ನಿಂತೀರಿ?
ಯವ್ವ, ಎಲ್ಲಿ ಹೋಗಿದ್ವಿ ನೀನು?
ನಾನ ಎಲ್ಲಿ ಹೋಗ್ಲಿ ಅಪ್ಪ, ಮನಿ ಬಿಟ್ಟು ಇಲ್ಲೇ ಇದ್ನಿ.
ಅವ್ವ, ಬಳತತ್ ನಾವು ಇಲ್ಲಿ ನಿಂತು, ನೀನು ಎಲ್ಲಿ ಹೋಗಿದ್ದಿ ಅನ್ನೋದು ಒಟ್ಟು ಹೇಳು. ಹೌದ್ ಬೇಯವ್ವ, ಎಷ್ಟೊತ್ತಾತ್ ನಾವ್ ಇಲ್ಲಿ ನಿಂತು, ಈಗ ಬರಾಕ್ ಕುಂತಿದ್ದಿ, ಎಲ್ಲಿ ಹೋಗಿ ಅನ್ನೋದು ಒಟ್ಟು ಹೇಳು.
ನಾನ ಇಲ್ಲೇ ಆಕಿ ಸಾವಿತ್ರ ಅದ ಲೇಪ, ಆಕಿಗೆ ಒಟ್ಟು ನೆಗಡಿ ಜಡ್ಡಾಗಿತ್ತ, ಮಾತಾಡ್ಸಕಂತ ಹೋಗಿದ್ನಿ.
ಸಾವಿತ್ರಕ್ಕನ್ನ ಮಾತಾಡ್ಸಕ್ ಹೋಗಿದ್ದೆ? ಮತ್ತೆ ವೈನಿ ಇಲ್ಲ ನಿಮ್ಮವ್ವ ಬರ್ತಾಳ, ಎಲ್ಲಾರು ತಡ್ರಿ ಇಲ್ಲೇ ನಿಂದ್ರಿ, ಏನನ್ನೋದು ನಿಮ್ಮ ಅವ್ವಂದು ವಿಚಾರ ಕೇಳ್ರಿ ಅಂತ ಹೇಳಿ ನಮ್ಮನ್ನ ಇಲ್ಲಿ ನಿಲ್ಸ್ಯಾರ.
ಯಾರ್ ಕಣ್ಣು ತೆಪ್ಪಿಸಿ ಹೋದ್ರು ನನ್ನ ಸಸಿ ಕಣ್ಣನ ತೆಪ್ಪಿಸಿ ಹೋಗಾಕ ಸಾಧ್ಯನೇ ಇಲ್ಲ. ಸುಭವ, ಹಿಂಗ್ಯಾಕ ಉಷ್ಟ್ರು ನಿಂತ ನಿಮ್ಮ ಅವನ್ ಕೇಳು ಅಂತ ಹೇಳಿ ಅಂದಿದಿ? ನಾ ಎಲ್ಲಿ ಹೋಗಿಲ್ವಾ? ಇಲ್ಲೇ ಸಾವಿತ್ರ ಮನೆಗೆ ಹೋಗಿದ್ನಿ. ಎತ್ತಿ, ನಾ ಸಸಿ ಆಗಿರ್ಬೋದು ಈ ಮನೆಗೆ, ನಾನು ಈ ಮನೆಯಾಗಿಂದ ಒಂದು ಭಾಗ ಅಂತ ನೆನಪು ಹಾಡ್ಬೇಡ ನೀನು. ನನ್ನ ಮುಂದೆ ಅಷ್ಟ ಅಲ್ಲ, ಮಕ್ಕಳ ಮುಂದೆ ಸುಳ್ಳು ಹೇಳುವಂತದ್ದು ಹರ್ಕತ್ತು ಏನೈತಿ?
ಯವ್ವ, ಏನದ ನೀ ಸುಳ್ಳು ಹೇಳೋದು? ಇದ್ದಿದ್ದ ಇದ್ದಂಗ ಹೇಳ.
ಏನಿಲ್ಲ ಬಿಡಯಪ್ಪ, ಮುಚ್ಚಿಡಾಕ ಏನೈತಿ? ನಿಮ್ಗೆಲ್ಲಾರ್ಗಿ ಗೊತ್ತಿದ್ದಿದ್ದ. ಮತ್ತ ನಿಮ್ಮಪ್ಪಂದ ಒಣ್ಣೆ ಹೆಂಡತಿ ಇದ್ಲು, ದೊಡ್ಡ ಶ್ರೀಮಂತರ ಮನಿ ಈಕಿ ಅಂತ ಹೇಳ್ತಿದ್ರಲ್ಲ.
ಹ್ಮ್ ಹೌದು, ಹೇಳ್ತಿದ್ರು ಹೇಳ್ತಿದ್ರು ಬಿಡು, ಅವಾಗ ನನಗೂ ನೆನಪೈತಿ. ಈಗ ಏನಾಗೈತಿ?
ಏನಾಕೈತಪ್ಪ, ಕೆಟ್ಟಿಂದ ಬುದ್ಧಿ ಬಂತಂತ ಹೇಳಿ ಏನಾಗೈತೆ ಏನ? ತವ್ರ ಮನೆಯರು ಏಕಾಏಕಿ ಆಕಿನ ಆಕಿ ಮಗಳನ್ನ ಹೊರಗ್ ಹಾಕ್ಯಾರ ಮನೆಯಿಂದ.
ಮನೆಯಿಂದ ಹೊರಗೆ ಹಾಕ್ಯಾರ? ಅದಕ್ಕ ನಾವೇನ್ ಮಾಡ್ಬೇಕ? ನಮಗೂ ಅವ್ರಿಗೂ ಏನ್ ಸಂಬಂಧ? ಹೊರಗರ ಹಾಕ್ಲಿ ಒಳಗರ ಕರ್ಕೊಲಿ, ನಮಗದ ಬೇಡವಾಗಿರೋ ವಿಷಯ. ಯವ್ವ, ಹೊರಗೆ ಹಾಕ್ಯಾರಂದ್ರ ಅವರು ಅವರು ವೈಯಕ್ತಿಕ, ಅದಕ್ಕ ನಾವೇನ್ ಮಾಡೋಣ?
ಬರೇ ಹೊರಗ್ ಹಾಕಿದ್ರ ನಾ ಇಷ್ಟು ತಲೆ ಕೆಡಿಸ್ಕೋತಿರ್ಲಿಲ್ಲ. ಅವ್ರಿಗೆ ತವ್ರ ಮನೆ ಆಸರ ಬಿಟ್ಟು ಬೇರೆ ಯಾರ್ದು ಇರ್ಲಿಲ್ಲ. ಅವರ ಇವ್ರನ್ನ ಹೊರಗ್ ಹಾಕಿಂದ ಇನ್ ಎಲ್ಲಿಗೆ ಹೋಗ್ತಾರ? ಸೀದಾ ನಮ್ಮನೆಗ್ ಬಂದಾರ.
ನಮ್ಮ ಮನೆಗೆ ಬಂದಾರ? ನಮ್ಮ ಮನ್ಯಾಗ ಎಲ್ಲದಾರ? ಎಷ್ಟು ಧೈರ್ಯ ಅವ್ರಿಗೆ ನಮ್ಮ ಮನೆಗೆ ಬರಾಕ? ಅದ ಅಂತಾನಿ, ಇಷ್ಟು ದಿನ ಇಲ್ಲದ್ದು ಈಗ ನಮ್ಮ ಮನೆಗೆ ಬಂದಾರಂದ್ರ ಅವ್ರನ್ನ ನಾವು ಒಳಗ್ ತಗೊಳ್ಳೋದು ಸರಿ ಅನ್ಸಲ್ಲ.
ನೋಡ್ರಿ ಮಕ್ಕಳ, ಅವ್ರವ್ ಮಾಡಿದ ತಪ್ಪಿಗೆ ಪಾಪ ಆ ಮಗಳು ಏನ್ ತಪ್ಪು ಮಾಡ್ಯಾಳ? ಅವರ ನಮ್ಮ ಒಡನಾಟ ಯಾವಾಗ ಇಲ್ಲ. ಪಾಪ ನಿಮ್ಮಪ್ಪ ಆ ಹುಡುಗಿ ಮಖ ನೋಡ್ಬೇಕು ನೋಡ್ಬೇಕು, ನನ್ನ ಮಗಳ ಜೊತೆ ಆಡ್ಬೇಕು ಆಡ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ಒಂದು ದಿನ ಈ ಲೋಕನ ಬಿಟ್ಟು ಹೋದ. ಹೋದವ ನಿಮ್ಮಪ್ಪ ಹೋದ, ಅವರಲ್ಲೇ ನಾವಿಲ್ಲೇ, ನಮ್ ಜೀವನದಾಗ ನಾವಿದ್ವಿ. ಮನಿ ಬಾಗಲ್ ಮಠ ನಮಗ ಆಸರಿಲ್ಲ ಅಂತ ಬಂದಾಗ ನಾನು ಆಸರ ಕೊಡದಂಗ ಇದ್ರ ನನಗ ನಾಲ್ಕು ಮಂದಿ ಏನಂತಾರ?
ಹ್ಮ್ ಹಂಗಂತ ನಾವೇನ್ ಅವ್ರಿಬ್ಬರನ್ನು ಕರೆದ ನಮ್ಮ ಮನ್ಯಾಗ ಇಟ್ಕೊಳಕಾಕೈತೆ? ಯವ್ವ, ಅಪ್ಪಿದ್ದಾಗ ಈ ಮನೆಗೆ ಬಂದಿಲ್ಲ ಅವರು, ಈಗ ಯಾವ ಹಕ್ಕೈತಂತ ಇಲ್ಲಿ ಬಂದಾರ? ಹೌದು ಹೌದು, ಮನೆಯಿಂದ ಹೊರಗೆ ಹಾಕ್ಯಾರಂದ್ರ ಏನೇನ್ ಮಾಡಿ ಬಂದಾರೋ ಯಾರಿಗ್ ಗೊತ್ತ ಮನ್ಯಾಗ. ಹೌದು ಬೇಯವ್ವ, ಯಾರನ್ನೂ ಅಷ್ಟು ಸುಲಭವಾಗಿ ಈ ಕಾಲದಾಗ ನಂಬಾಕ ಸಾಧ್ಯ ಇಲ್ಲ. ಏನೋ ನಮಗ್ ತ್ರಾಸ ಆಗೈತಿ, ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ಯಾರ ಅಂದ ತಕ್ಷಣನ ನಾವು ಮನಿ ಒಳಗ್ ಕರ್ಕೊಂಡ್ರೆ ಬೀದಿಗೆ ಹೋಗೋ ಮಾರಿನ ಒಳಗ್ ಕರ್ದಂಗ ಹಂಗಾಕೈತ್ ನಮ್ದು.
ನಿಮಗ ಅನಸ್ತಂಗ ನನಗೂ ಅನ್ಸಿತ್ತ. ಆದ್ರ ವಯಸ್ಸಿಗೆ ಬಂದಿದ್ ಮಗಳದಾಳ, ಆಕಿನ ಕಂಡು ಕಂಡು ಹೆಂಗ ನಾನು ಒಳಗ ಆಸರೆ ಇಲ್ದಂಗ ಬಿಡ್ಬೇಕು? ಅದಕ್ಕ ಆ ಹುಡುಗಿ ಮುಖ ನೋಡಿ ಪಾಪ ಇರ್ಲಿ ಅಂತ ಹಿಂದಲ್ ಕೋಲಿವು ಎರಡು ಚಾವಿನ ಕೊಟ್ಟೇನಿ, ಅಲ್ಲೇ ಅದಾರ. ಎತ್ತಿ ಹಿಂದಿಲ್ ಕೋಲ್ಯಾಗ ಅದಾರ ಸರಿ, ನೀ ಮನ್ಯಾಗಿಂದ ಅಡ್ಗೆ ಮಾಡಿದ್ದು ಒಯ್ದು ಅವ್ರಿಗೆ ಕೊಟ್ಕೊಂತ ನಿಂತ ಇದು ನನಗ ಸರಿ ಕಾಣುದಿಲ್ಲ.
ಯವ್ವ, ಏನ್ ಕೊಟ್ಟು ಬಂದಿ ಅವ್ರಿಗೆ?
ಇನ್ನೇನಯ್ಯಪ್ಪ, ಒಂದಿಟ್ಟು ಒಗ್ಗರಣೆನ ಮಾಡ್ಕೊಂಡು ಹೋಗಿ ಪಾಪ ಹೊಟ್ಟೆ ಹಸ್ಕೊಂಡ್ ಬಂದಾರ, ಉಣವಲ್ರಾಕ ಅಂತ ಕೊಟ್ನಿ. ಎತ್ತಿ, ನಿನಗ ಕೊಡೋದು ತಗೊಳ್ಳೋದು ಬೇಡ ಅಂದಿಲ್ಲ. ಅವರಿಬ್ರು ಹೆಂಗದಾರೋ ಏನೋ, ಅವ್ರ ಒಡನಾಟ ಬೇರೆ ಇಲ್ಲ ಅಂತೀರಿ. ಯಾರನ್ನೂ ಅಷ್ಟು ಸುಲಭವಾಗಿ ಮನಿಯೊಳಗ ಬಿಟ್ಕೊಂಡ್ರೆ ನಮ್ಮ ಮನೆಯೊಳಗೆ ನೆಮ್ಮದಿ ಹಾಳಾದ್ರೆ ನಾಳೆ ಏನ್ ಮಾಡೋದು?
ಅತಿಗೆ ಅನ್ನೋದು ನನಗೂ ಸರಿ ಅನಸ್ತೈತಿ. ಮನಿ ಬಿಟ್ಟು ಹೊರಗೆ ಹಾಕ್ಯಾರಂದ್ರ ಅವ್ರೇನೋ ಕಳುವು ತುಡುಗು ಏನೋ ಒಟ್ಟ ಅಪರಾಧ ಮಾಡಿ ಮನೆಯಿಂದ ಹೊರಗೆ ಬಂದಾರ. ನೀವೆಲ್ಲಾರು ತಿಳ್ಕೊಂಡಂಗ ಅವರು ಮನಿಯೊಳಗ ಯಾವ ತುಡುಗು ಕಳುವು ಏನು ಅಪರಾಧ ಮಾಡಿ ಬಂದಿಲ್ಲ.
ಅಣ್ಣ, ಇದೆಲ್ಲ ನಿನಗೆ ಹೆಂಗ್ ಗೊತ್ತ?
ನಿನ್ನೆ ರಾತ್ರಿನ ಅವ್ರಿಬ್ಬರನ್ನು ನಮ್ಮ ಹಿಂದಲ್ ಕೋಲಾಗ ನೋಡಿದ್ನಿ. ಅವನ್ನ ಕೇಳಬೇಕು ಅಂದ್ಯ, ಅವ್ವ ಅಷ್ಟೊತ್ತಿಗೆ ಮಕ್ಕೊಂಡ ಬಿಟ್ಟಿದ್ಲ. ಅದಕ್ಕ ಇವ್ರು ಯಾರಿರ್ಬಹುದು ಅಂತ ಊಹೆ ಮಾಡಿದ್ಯಾ. ಅವಾಗ ನನಗ ಗುರ್ತಾತ, ನಮ್ಮಪ್ಪನ ಮೊನ್ನೆ ಹೆಂಡತಿ ಹಂಗ ಆಕಿ ಮಗಳು ಅಂತ. ಇದ್ರ ಬಗ್ಗೆ ಅವ್ವಗ್ ಹೇಳೋದು, ನಿಮ್ಮೆಲ್ಲಾರ್ಗೂ ಹೇಳೋದು, ಮತ್ತದಕ್ಕ ಒಂದ್ ದಿನ ಎಳ್ಳೇರಿ ಆಗುದು, ಅವ್ರೇನಾರ ಮತ್ತೆ ನಮ್ಮ ಮನ್ಯಾಗ ಅನಾಹುತ ಮಾಡುದು, ಇದೆಲ್ಲ ಬೇಡ ಅಂತ ಬೆಳಿಗ್ಗೆ ನಸಿಕ್ನಾಗ ಎದ್ದು
ನಸಿಕ್ನಾಗ ಎದ್ದು
ನಮ್ ದೊಡ್ಡವನ್ ತವ್ರ ಮನಿ ಊರಿಗೆ ಹೋಗಿದ್ಯಾ. ತವ್ರ ಮನಿ ಊರಿಗೆ ಹೋಗಿದ್ಯಾ?
ಹಂಗಾರ ಅವರಿಬ್ಬರನ್ನು ಮನೆಯಿಂದ ಯಾಕೆ ಹೊರಗೆ ಹಾಕ್ಯಾರ ಅನ್ನೋದು ಗುರ್ತಾತ. ಎದಕ್ ಹಾಕ್ಯಾರಂತ?
ತಾಯಿ ಮಗಳಿಗೂ ಭರ್ಜರಿ ಸೊಕ್ಕ ಐತಂತ ಮೈಯಾಗ. ಅಷ್ಟ ಅಲ್ಲ, ಆಸ್ತಿನೂ ನಮಗ ಆಗ್ಲಿ ಅಂತ ಏನೇನೋ ಕುತಂತ್ರ ಮಾಡ್ಯಾರ. ಅಷ್ಟ ಅಲ್ಲ, ಈಕಿ ನಮ್ಮ ಅಕ್ಕ ಆಗ್ಬೇಕಲ್ಲ ಮಂದಾಕಿನಿ, ಆಕಿನ್ನ ಆಕಿ ಹ್ಞೂ ಅಂದಿಂದ ಒಂದು ಒಳ್ಳೆ ಹುಡುಗನ್ ಕುಟ ಮದ್ವಿ ಮಾಡ್ಯಾರ. ಮದ್ವಿ ಎಲ್ಲ ಮಾಡ್ಕೊಂಡಾಳ. ಮಾಡ್ಕೊಂಡಾಗಿಂದ ನಾ ಗಂಡನ ವಲ್ಯ ಅಂತ ಜಗಳ ತೆಗ್ದಾಳ.
ಮದುವೆ ಆಗಿಂದ ಗಂಡನ ವಲ್ಯ ಅಂತಾಳ. ಹಂಗಾದ್ರ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರನೂ ಇಲ್ಲ. ಒಟ್ನಾಗ ಮದುವೆ ಆಗೈತಿ ಅಂತ ಗುರ್ತು ಹಿಡಿಯಾಕ ಅಕ್ಕಿ ಮೈ ಮೇಲೆ ಯಾವ ಒಂದು ನಿಶಾನಿನೂ ಇಲ್ಲ.
ಅದಕ್ಕ ಇವ್ರಿಬ್ರು ಮನೆಯಿಂದ ಹೊರಗೆ ಹಾಕ್ಯಾರ.
ಛೀ, ಮಾಡ್ಕೊಂಡು ಗಂಡನ್ ಬಿಟ್ಟು ಮಾನ್ ಇಲ್ದಕ್ಕಿ ಮರ್ಯಾದೆ ಇಲ್ದಕ್ಕಿ ಅಂಥವ್ರಿಗೆ ನೀನು ನಮ್ಮ ಮನ್ಯಾಗ ಜಾಗ ಕೊಟ್ಟಿಯಲ್ವೇ? ಅಷ್ಟೇ ಅಲ್ಲ, ಅವ್ರಿಗೆ ಉಣ್ಣಾಕು ಹೋಗಿ ಕೊಟ್ಟು ಬಂದಿಲ್ಲ.
ಏ ಮುಚ್ಚಲ ಬಾಯಿ ಬಾಡ್ಕೋ. ಏನ ದಿನ ಉಣ್ಣಾಕ ಕೊಟ್ಟೆ ನಾನು, ಇವತ್ತೊಂದ್ ಈಟ ಒಗ್ಗರಣೆನ ಮಾಡಿ ಕೊಟ್ಟೇನಿ. ಹಂಗಂತೇಳಿ ಏನ್ ಅವ್ರ ಜೀವನ ಪೂರ್ತಿ ಇಲ್ಲೇ ಬಂದ್ ಅದಾರ ಅನ್ನರಂಗ ಎಲ್ಲಾರು ನನ್ನ ತಲೆ ಮೇಲೆ ಹತ್ತು ಕುಂತಿರಲ್ಲ. ಅಲ್ಲ ಯಪ್ಪ, ಈ ಮದುವೆ ಆಗಿದ್ದ ಹುಡುಗಿನ ಮನೆಯಿಂದ ಹೊರ ಕರ್ಕೊಂಡು ಬಂದು ಏನ್ ಸಾಧಿಸ್ತಿದ್ದಾಳೆ ಈಕಿ ನಿಮ್ ದೊಡ್ಡವ?
ಏನ್ ಸಾಧಿಸ್ತಾರೋ ಏನೋ, ನನ್ನ ಕಾಲ್ ಮೇಲೆ ನಾನು ನಿಲ್ತೇನಿ, ಬೇಕಾದಂಗ ನಮ್ಮ ಅವ್ವನ್ ಸಾಕ್ತೀನಿ ಅಂತ ಶಡ್ ಹೊಡೆದು ಬಂದಾಳಂತೀಕಿ.
ಸಾಧನೆ ಗೀದ್ನೆ ಮಾಡೋದಿದ್ರ ಮದ್ವೆ ಯಾಕೆ ಮಾಡ್ಕೋಬೇಕಾಗಿತ್ತೋ ಏನೋ.
ಎಲ್ಲ ಅವ್ರ ಅವನ್ ಚಾಳಿ ಎಲ್ಲ ಹೋಗ್ಬೇಕ.
ಇದೆಲ್ಲ ನನಗೆ ಯಾವ್ದು ಗೊತ್ತಿದ್ದಿದ್ದಿಲ್ಲ. ಈಗ ಮುಂದ ಏನ್ ಮಾಡುದು?
ಇನ್ನೇನ್ ಮಾಡುದು, ಮನೆಯಿಂದ ಹೊರಗೆ ಹಾಕೋದು.
ಮನೆಯಿಂದ ಹೊರಗೆ ಹಾಕ್ತೀಯ ಯಾಕ? ನಮಗೆ ಎಷ್ಟು ಹಕ್ಕೈತೋ ಈ ಮನೆ ಒಳಗ ಆಕಿಗೂ ಅಷ್ಟ ಹಕ್ಕೈತಿ.
ತಗೋರಿಪ್ಪ, ಬಾಳೆ ಮೂರಾ ಪಟ್ಟಿ ಅದಕ್ಕಿನ್ನ ಈ ಮನ್ಯಾಗ ಹೊಕ್ಕೈತಂತ ಹೇಳಿ ಈ ಮನ್ಯಾಗ ಇಟ್ಕೊಂಡು ನಮ್ಮ ಎಲ್ಲಾರ್ದು ಮಾನ ಮರ್ಯಾದೆ ಹರಾಜ್ ಹಾಕೊಳ್ಳೋಣ ಊರಾಗ.
ಅಣ್ಣ, ಈ ಮನೆಯೊಳಗ ಆಕಿಗೂ ಹಕ್ಕೈತಿ ಅಂದ್ಯ, ಈ ಮನ್ಯಾಗ ಆಕಿನ ಇಟ್ಕೊಳ್ಳೋನು ಅಂದಿಲ್ಲ. ಆಕಿ ನಮ್ಮ ಅಕ್ಕ ಅಂತ ನಮ್ಮೂರಾಗ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತು ಮಾಡೋದು ಬೇಡ. ನಮಗ ಆಕಿ ಮದುವೆ ಆಗಿದ್ದು, ಆಕಿ ಗಂಡನ್ ಬಿಟ್ಟು ಬಂದಿದ್ದು ಗೊತ್ತೈತಿ ಅನ್ನೋದನ್ನು ಆಕಿಗೆ ಒಂಚೂರು ಗೊತ್ತು ಪಡಿಸ್ಬಾರ್ದು. ಅವನು ಬಿಟ್ಟು ನಾವ್ ಯಾರು ಆಕಿ ಜೊತೆಗೆ ಇನ್ನು ಮೇಲೆ ಮಾತಾಡಬಾರ್ದು. ನಾವೆಲ್ಲರೂ ಆಕಿಗೆ ಯಾವ ಸಪೋರ್ಟನ್ನು ಕೊಡಬಾರ್ದು. ಅಂದ್ರ ಗಂಡನ ಬೆಲೆ ಅರ್ಥ ಆಗಿ ಗಂಡನ ಮನೆಗೆ ಹೋಗುವಂತ ಪ್ರಯತ್ನ ಮಾಡ್ತಾಳ.
ಯವ್ವ, ನೀನು ಬರೀ ಹೋಗು, ಮಾತಾಡ್ಸು ಬಾ. ಯಾವ ಸಹಾಯನೂ ಆಕಿಗೆ ತ್ಯಾಚ್ಬೇಡ. ಆದಷ್ಟು ಜಲ್ದಿ ಆಕಿ ಗಂಡನ ಮನೆಗೆ ಆಕಿ ಹೋದ್ರ ಅಷ್ಟ ಸಾಕ.
ನೀ ಅನ್ನೋದು ಖರೆ ಐತಿಪ್ಪ. ಗೊತ್ತಿದ್ದು ಗೊತ್ತಿಲ್ದಂಗಿದ್ದ ಅಕ್ಕಿ ಬಾಳೆ ಕಕ್ಕಿನ ಹಚ್ಚೋದು ನಮ್ಮೆಲ್ಲರ ಕರ್ತವ್ಯ.
ಹ್ಮ್, ಅವು ಹೇಳೋದು ಖರೆ ಐತಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಭಾಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವೀಕ್ಷಕರೇ, ಯೂಟ್ಯೂಬ್ ಅಲ್ಲಿ ಹೊಸ ಚಾನೆಲ್ ಇನ್ನೊಂದನ್ನ ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಹಾರೈಕೆ ನನ್ನ ಮೇಲೆ ಇರಲಿ ಸ್ನೇಹಿತರೆ. ಆದಷ್ಟು ಬೇಗ ಆ ಚಾನೆಲ್ನ ಚಾಲೂ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಆ ಚಾನೆಲ್ಗೂ ಕೂಡ ತಮ್ಮೆಲ್ಲರ ಸಪೋರ್ಟ್ ಅನ್ನ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.